ತಾರೀಕು ಇಲ್ಲ ಎಲ್ಲ ಸಚಿವರು ಇಲ್ಲ ಜಯ ಹಾಕೊಂಡು ಹದಿನೇಳನೇ ತಾರೀಖು ಕೇಂದ್ರ ಸರ್ಕಾರದ ವಿಧಾನ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಇಂದ ಎಲ್ಲಾ ಕಡೆ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ ಏರಿಕೆಯನ್ನ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ ಬೋರ್ಡ್ ಅನ್ನ ಚೇಂಜ್ ಮಾಡ್ಕೊಳ್ಳಿ ಬೋರ್ಡ್ನ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನಾಕ್ ವರ್ಷ ಅಂತೇಳಿ ಬೋರ್ಡ್ ಬದಲಾವಣೆ ಮಾಡಬೇಕು ಅಂತ ಹೇಳಿ ನಾನು ಅಶೋಕ್ ಅಥವಾ ಪಕ್ಷದ ಅಧ್ಯಕ್ಷರು ಮನವಿ ಸೊ ಅವರು ಬೋರ್ಡ್ ಚೇಂಜ್ ಮಾಡ್ಕೊಂಡು ಒಳ್ಳೇದು ಯಾಕಂದ್ರೆ ಇದು ಸತ್ಯಾಂಶ ಅವತ್ತನ್ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಇದನ್ನೆಲ್ಲ ತಡೆಗಟ್ಟಬೇಕು ಅಂತಾರೆ ನಾವು ಐದು ಗ್ಯಾರಂಟಿಗಳು ಆ ಜನರಿಗೆ ಏನು ಸಹಾಯ ಆಗ್ತಿತ್ತು ಈಗ ನಿಮ್ಮೆಲ್ಲ ಬಸ್ ಮನೆ ಕರೆಂಟ್ ಬಿಲ್ಲು ಇವೆಲ್ಲ ಕೂಡ ಸಹಾಯ ಮಾಡಬೇಕು ಏನು ಮಗಲು ಬಿಟ್ಟು ಇವೆಲ್ಲ ನಿಮಗೆ ಅನ್ಭೂರ ಆಗಿದೆ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯ ಕೆಲ್ದಗೆ ಎತ್ತಿಸ್ಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನ ಬೆಲೆ ಏರಿಕೆ ಆಗಲಿಕ್ಕೆ ಇವರೆಲ್ಲ ಮಾಡಿದ್ದೇವೆ ಮೆರಿಸ್ಟ್ರುಗಳಿಗೆ ನಾವು ಪ್ರತಿ ಜಿಲ್ಲೆಯೂ ಹೊಂದ್ಕೊಳ್ತೀವಿ ನೆಕ್ಸ್ಟ್

ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಅವ್ರು ಬಂದು ಬಿಟ್ಟು ಯಾಕೆಂದ್ರೆ ಎರಡು ಪ್ಲೇರ್ ಕ್ಯಾರಿಂದ ಆಯ್ತು ಈಗ ಪೆಟ್ರೋಲ್ ಬೆಸೆಲ್ ಬಿಲ್ವಾ ಅವ್ರು ಪ್ರಾರಂಭ ಮಾಡಿದ ತಕ್ಷಣ ಮಾಡಿದ್ವಾ ಅದನ್ನ ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ಯಾರು ಹೇಳಿದಾರೆ ನನಗ್ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ಅಲ್ಲೂ ದುಡ್ಡು ಇಟ್ಟಿದ್ದೀವಿ ನಾನು ಪ್ರಾನ್ಫೆಕ್ಷನ್ ಇಟ್ಟಿದ್ದೀವಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿರ್ತಾರೆ ಒಗ್ಗಟ್ಟಾಗ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಏನು ಮೊದಲಿಂದ ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೇವೆ ಬೆಂಗಳೂರು ನಗರದಲ್ಲಿ ಇಟ್ಟಿದೀವಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ ಮತ್ತೆ ಬಂದ್ ಕರೋರು ನಮ್ಮ ನಮ್ ಕರ್ದವ್ರಲ್ಲ ಬನ್ನಿ ನೀವು ಅಂತ ನಾವು ಇದ್ದೀವಿ ಸಹಕಾರ ಮಾಡ್ತಾರೆ ಮೊದಲಿಂದ